ಬಹುತೇಕರಿಗೆ ಅಧ್ಯಾತ್ಮ ಒಂದು ರೀತಿಯ ಮನರಂಜನೆ ಅಷ್ಟೇ. ದುರದೃಷ್ಟವಶಾತ್ ಹೌದು. ಅಧ್ಯಾತ್ಮ ನಿಜವಾಗೋದು ನಾವಿರುವ ಈ ಆಯಾಮವನ್ನು ಮೀರಿ ಬೇರೆ ಸಾಧ್ಯತೆಗಳನ್ನು ಸ್ಪರ್ಶಿಸೋಕೆ ಒಂದು ಸಾಧನವಾಗೋದು ಅಜ್ಞಾನದ ನೋವು ನಿಮ್ಮನ್ನ ಒಳಗಿನಿಂದ ಹಿಂಡಿ ಹಾಕಿದಾಗ ಮಾತ್ರ. ಅಜ್ಞಾನದ ಜೊತೆ ಆರಾಮಾಗಿದ್ದರೆ ನೀವು ನಿಜಕ್ಕೂ ಅದನ್ನು ಅರಸಲ್ಲ. ಹಾಗಿದ್ರೆ ಅದು ಇದು ಬರೀ ನೋವಿನ ಬಗ್ಗೆನಾ? ಅದು ಕಂಬಳಿ ಹುಳ ತನ್ನ ಕವಚದಿಂದ ಹೊರಬಂದಂತೆ ನೋವಾಗತ್ತೆ, ಆದರೆ ನೀವು ಆಮೇಲೆ ಹಾರಬಹುದು. ಮಿತಿಗಳನ್ನು ಮೀರಿ ಹೋದಾಗ ಆ ನೋವು ಸಾರ್ಥಕವನ್ಸತ್ತೆ. ನೀವು ಸಮಾಧಾನನ ಹುಡುಕ್ತಿದ್ರೆ, ಆರಾಮವನ್ನು ಹುಡುಕ್ತಿದ್ರೆ ನಿಮಗೆ ಬೇಕಿರೋದು ನಂಬಿಕೆ. ಆದರೆ ನಿಮ್ಮ ಜೀವನಕ್ಕೆ ಪರಿಹಾರ ಹುಡುಕ್ತಿದ್ರೆ ನಿಮಗೆ ಸಮರ್ಪಕವಾದ ಆಧ್ಯಾತ್ಮಿಕ ಪ್ರಕ್ರಿಯೆ ಬೇಕು. ಪರಿಹಾರ ನೋವಿನಿಂದ ಕೂಡಿರುತ್ತಾ? ಪರಿಹಾರ ನೋವಿನಿಂದ ತುಂಬಿರಲ್ಲ. ನೋವು ಆಗ್ತಿರೋದು ಬೆಳವಣಿಗೆಯಿಂದಲ್ಲ, ನೋವು ಬರ್ತಿರೋದು ನಾವಿನ್ನೂ ಒಂದಕ್ಕೆ ಅಂಟ್ಕೊಂಡು ಇನ್ನೊಂದಾಗೋಕೆ ನೋಡ್ತಿರೋದ್ರಿಂದ ಆಗ ನೋವಾಗತ್ತೆ.